ಹಾಯ್ ಅಣ್ಣ ತಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ ಸ್ವಾಗತ. ಇವತ್ತಿನ ಈ ಮಾಹಿತಿ ಪ್ರಕಾರ ಬಂದ ಸುದ್ದಿ ಪ್ರಕಾರ ಮಾಧವನ ಮದುವೆ ಸದ್ಯದ್ರಾಗ ಆಕೈತಿ ಅಂತ ನನಗೆ ಗೊತ್ತಾಗೈತಿ. ನಾನು ಮೊನ್ನೆ ಇವನ ಜ್ಯೋತಿಷ್ಯವನ್ನು ತೆಗೆದು ನೋಡಿದೆ, ಗೊತ್ತಾಕೈತಿ ಒಂದು ಮದುವೆ ಆಕೈತಿ ಅಂತಂದು ನನಗೆ ಕನ್ಫರ್ಮ್ ಆಗೈತಿ. ಇಂದು ಇದು ಧಾರಾವಾಹಿ ನೋಡೋಕೆ ಚೆನ್ನಾಗೈತಿ, ಸೂಪರ್ ಐತಿ, ಸಖತ್ತೈತಿ, ನೋಡಿರಿ, ಎಂಜಾಯ್ ಮಾಡಿರಿ. ಮೂರು ಮಂದಿ ಅಣ್ಣ ತಮ್ಮಗಳು ಮದುವೆ ಎರಡು ಮಂದಿದಾಗೈತಿ, ಮೂರು ಮಂದಿಯಾಗ ಇನ್ನೊಬ್ಬ ಉಳ್ಕೊಂಡಾನ ಉಳ್ಕೊಂಡಾನ ಪಾಪ ಅವರಪ್ಪ ನೋಡಿದ್ರೆ ಜಾಗ ಸಿಟಿಗೆ ಅದಾನವ ಸಿಟಿಗೆ ಅದಾನವ. ಅವ್ರು ಎರಡು ಮಂದಿದು ಮದ್ವೆ ಮಾಡ್ಯಾನ, ಇವ್ನು ಮಾಡಿಲ್ಲ. ಪಾಪ ಅವ್ನ್ಗೆ ಸಿಟ್ಟು ಬಂದ್ಬಿಟ್ಟೈತಿ. ನೀವು ನಿನ್ನೆ ಎಪಿಸೋಡ್ನ್ಯಾಗ ಫುಲ್ ಎಣ್ಣೆ ಹೊಡೆದಾನ. ಏ ಇವ್ ನೋಡಿದ ಅವರಪ್ಪ ನೋಡಿದ ನನ್ನ ಮಗ ಹಂಗಲ್ಲ, ಚಲೋ ಅದಾನ, ಶಾಣೆ ಅದಾನ ಅಂತಾನ. ಆದ್ರೆ ಈ ಇವ ನೋಡಿದ್ರೆ ಎಣ್ಣೆ ಹೊಡೆದಾನ, ಎಣ್ಣೆ ಹೊಡೆದು ಬರಾಕುಂತಾನ ರೋಡ್ನ್ಯಾಗ ಅತ್ತ ಇತ್ತ ನೋಡ್ಕ್ಯಂತ. ಯಾವನಾರ ಗಾಡಿ ಗುದ್ದಿದ್ರೆ ಗತಿ ಏನಾಗತ್ತೆ ರೀ ಇವಂದು? ಹಾಂ, ಚಿಕನ್ ಮತ್ತು ಹೆಣ್ಮಕ್ಳು ನೋಡೋಂಥ ಕತೆ ಅಂತೂ ಅಲ್ಲ ಅಲ್ರಿ ಇದು ಗಂಡು ಮಕ್ಳದ್ದು. ಈಗಿಂದು ಕಾಲ್ದಾಗ ಏನು ನಡೆದೈತಿ ಅದನ್ನ ತೋರ್ಸೋಂತಾರೆ ಇವ್ರು. ಈಗ ಗಂಡು ಮಕ್ಳಿಗೆ ಕನ್ಯೆ ಸಿಗವಲ್ವಲ್ಲ, ಅದನ್ನು ಈಗ ಇವರು ಈ ಧಾರಾವಾಹಿ ಮಾಡಿ ನಮಗೆ ತೋರ್ಸೋವಂತಾರೆ. ಆದ್ರೆ ನಮ್ಗೆ ಹೊಟ್ಟೆ ಹಸ್ದಂಗೆ ಬರ್ತೈತಿ, ಹಂಗೆ ಮಾಡೋ ಇವರು. ಮಾಡಲಿ, ಒಟ್ಟು ಚೆನ್ನಾಗಿ ಮಾಡಲಿ ಧಾರಾವಾಹಿ. ಈ ಅಡ್ಡಿ ಇಲ್ಲ ರೀ ಧಾರಾವಾಹಿ ನೋಡೋಕೆ, ನೋಡಿರಿ, ಖುಷಿ ಪಡಿರಿ, ಎಂಜಾಯ್ ಮಾಡಿರಿ. ಅವ್ರು ಎರಡು ಮಂದಿ ಮದುವೆ ಆಗೈತಿ, ಇವ್ನ ಮದುವೆ ಆಗಿಲ್ಲ. ಅವ ಸಿಟ್ಟು ಬರ್ತೈತಿ. ಕನ್ಯೆ ಅಲ್ಲೊಂದು ಕನ್ಯೆ ಐತಿ ಅಂತಾರೆ. ಮೊನ್ನೆ ಅಲ್ಲಿ ಕನ್ಯೆ ನೋಡೋಕೆ ಹೋಗಿದ್ರು, ಅದು ಫಿಕ್ಸ್ ಆಗಲಿಲ್ಲ ಫಿಕ್ಸ್ ಆಗಲಿಲ್ಲ, ಕ್ಯಾನ್ಸಲ್ ಆತು. ಏನೋ ಜಾತಕ ಹೊಂದಿಲ್ಲ ಅಂತ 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 ಸುದ್ದಿ ಬಂತು. ಆದರೂ ಅವರಪ್ಪ ಬಿಡು ಬಿಡು ಬಿಡಂಗಿಲ್ಲ ರೀ. ಅವ್ರು ಚಲೋ ಅದಾರ ರೀ. ಕಿರಾಣಿ ಅಂಗಡಿ ಐತಿ. ಮೊನ್ನೆ ಅವ್ರು ಇನ್ನೊಬ್ರು ಗಂಡ ಹೆಂಡ್ತಿ ನಡ್ಯಾಕುಂತಿದ್ರು, ಅವ್ರ ತಮ್ಮನ ಹೆಂಡತಿ ಅವರು. ಇವರಪ್ಪ ಬಾಯಿಗೆ ಬಂದಂಗೆ ಬೈಯಾಕೆ ಕುಂತಿದ್ದ. ಯಾರಿಗೆ ಬೈಯಾಕೆ ಕುಂತಿದ್ದ? ಮಗಗೆ. ಮಗಗೆ ಬೈದ ಅಂತ ಮತ್ತು ಹೊಡ್ಯಾಕ ಹೋಗಿದ್ದ ಅವ್ನು. ಹೊಡ್ಯಾಕೆ ಹೋಗಿದ್ದ, ಅವ್ನ ಹೆಂಡ್ತಿ ಬಂದು ಬಿಡ್ಸಿದ್ಲು. ಬಿಡಿಸಿದ್ಲು. ಅವರು ಸಜ್ಜಿಲ್ಲ ಮನ್ಯಾಗ ಹೊಡೆದಾಡಂತಾರೆ. ಪಾಪ ಅವರು ಏನಂತಾರೆ, ಇವನ್ನ ಬಂದು ಮದುವೆ ಆದ್ರೆ ಚಲೋ ಆಕತಿ ಅಂತ ಅಂತಾರೆ. ಕನ್ಯೆ ನೋಡಿದ್ರೆ ಸಿಗವಲ್ವು, ಎಲ್ಲರೂ ಗೌರ್ಮೆಂಟ್ ನೌಕರಿ ಅಂತಾರೆ. ನಮ್ಮ ಗತಿ ಏನಂತ ಮುಂದೆ. ರೈತ್ರ ಮಗನಿಗಂತೂ ಕನ್ಯೆ ಸಿಗವಲ್ವು. ಇವ್ರೇನು ಧಾರಾವಾಹಿ ಮಾಡ್ತಾರೆ ಬಿಡ್ರಿ, ಇವ್ರೇನು ಡೂಪ್ಲಿಕೇಟ್ ಧಾರಾವಾಹಿ ಮಾಡ್ತಾರೆ. ಚಲೋ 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 ಕನ್ಯೆ ಸಿಗ್ತಾವೆ ಇವರಿಗೆ. ಬಡವ್ರ ಮಕ್ಕಳಿಗೆ ಕನ್ಯೆ ಸಿಗಲ್ವು. ಇಂಥ ಧಾರಾವಾಹಿ ನೋಡಿದ್ರೆ ಕನ್ಯೆ ಸಿಗ್ತಾವೇನು? ಸಿಗಲ್ಲ. ಮತ್ತೊಟ್ಟು ತಲೆ ಆಫ್ ಆಕೈತಿ ಅಂತ ಹೇಳಿ ಕಾಮಿಡಿ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿ, ಶೇರ್ ಮಾಡಿರಿ.